ಸರ್, ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಮರ್ಥವಾಗಿ ಗೃಹ ಇಲಾಖೆ ನಿಭಾಯಿಸ್ತಿಲ್ಲ ಅನ್ನೋದು ಆಗ ಕೇಳಿ ಬರ್ತಾ ಇದೆ. ಯಾಕೆ ಅವ್ರಿಗೆ ಆ ಖಾತೆ ಮೇಲೆ ಇಂಟ್ರೆಸ್ಟ್ ಇಲ್ವಾ ಅಥವಾ ಅಧಿಕಾರ
ಅದಕ್ಕೆ ಅದಕ್ಕೆ ಏನೋ ಪಾಪ ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ ಹೇಳಿದಾರೆ. ಕೊಟ್ಬಿಡ್ಲಿ ಅವರು,
ಅಲ್ಲ, ಉದ್ದೇಶ ಏನು ಅಂತ?
ಕೊಟ್ರೆ ಸರೋಗುತ್ತಾ ಅಂತ.
ಕೊಟ್ಬಿಡ್ಲಿ. ಹೌದು, ಸ ನಾನು ಸಮರ್ಥವಾಗಿ ಇದನ್ನ ನಿಭಾಯಿಸಕ್ ಆಗ್ಲಿಲ್ಲ ಅಂತಂದ್ಮೇಲೆ ರಾಜೀನಾಮೆ ಕೊಟ್ಟು ಹೋಗ್ಲಿ.
ಅಲ್ಲ, ಅನ್ಫಿಟ್ ಸರ್ ಅವರು.
ನಾನು ಅನ್ಫಿಟ್ ಅಂತ ಹೇಳಲ್ಲ, ಅವರು ಸಮಗ್ರವಾಗಿ ನಿಭಾಯಿಸಕ್ ಆಗ್ತಾ ಇಲ್ಲ ಅಂತಂದ್ರೆ ಏನಂತೀರಿ ಅದನ್ನ?
ಅಲ್ಲ, ಅವ್ರಿಗೆ ಬೇರೆ ಬೇರೆ ಆಸೆಗಳಿರ್ಬೋದಾ ಅಥವಾ ಅಥವಾ ಖಾತೆ ಬಿಟ್ಟು ಹೋಗ್ಬೇಕು?
ಗೊತ್ತಿಲ್ಲ. ನನ್ನ ಪರ್ಸೆಪ್ಷನ್ ಹೀಗೆ, ನನ್ನ ಪರ್ಸೆಪ್ಷನ್ ಹೀಗೆ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆಗೆ ಭಂಗ ಬರ್ತಾ ಇದೆ, ಅದರಲ್ಲಿ ನಿಭಾಯಿಸೋದ್ರಲ್ಲಿ ವಿಫಲರಾಗಿದ್ದಾರೆ.
ನಿಭಾಯಿಸೋದ್ರಲ್ಲಿ ವಿಫಲ ಅವರು.
ಅಂತರಾಳದ ಮನಸ್ಸದು, ಅದಕ್ಕೆ ಒಂದು ಪೊಲಿಟಿಕಲ್ ಕಲರ್ ಕೊಟ್ಬಿಟ್ಟು ರಾಜೀನಾಮೆ ಕೊಡ್ತೀನಿ ಅಂತ ಇದ್ದಾರೆ ಅಷ್ಟೇ.
ಯಾಕಂದ್ರೆ ದಲಿತ ಸಿ ಎಂ ಆಗ್ಬೇಕು ಅಂತ ಚರ್ಚೆ ನಡೀತಾ ಇದೆಯಲ್ಲ, ಆ ಕಡೆ ಕಾನ್ಸಂಟ್ರೇಷನ್ ಅವರು ಹೋಗ್ಬಿಟ್ಟಿದ್ಯಾ ಅಂತ.
ಅದೇನೋ ಅದು ಆ ಸಮಾಚಾರ ನನಗೆ ಗೊತ್ತಿಲ್ಲ. That is politics. ಈಗ ಉದಯಗಿರಿ ಇನ್ಸಿಡೆಂಟ್ನ ನೀವು ಹೇಗ್ ನೋಡ್ತೀರಿ ಸರ್? ಹೇಗ್ ನೋಡ್ತೀರಿ ನೀವು?
Sir camera.
ಕಾಂಪ್ರಮೈಸೇ ಮಾಡ್ಕೋಬಾರ್ದ್ರಿ ಈ ವಿಚಾರದಲ್ಲಿ. ಪೊಲೀಸ್ ಅವ್ರಿಗೆ ಬಿಡಲ್ಲ, ಪೊಲೀಸ್ ಸ್ಟೇಷನ್ನೇ ಬಿಡಲ್ಲ, ಪೊಲೀಸ್ ಕಮಿಷನರ್ ಕಾರ್ನೇ ಬಿಡಲ್ಲ, ನೀವ್ಯಾವ ಲೆಕ್ಕ ಅನ್ನೋ ಸಿಗ್ನಲ್ ಕೊಡ್ತಾ ಇದ್ದಾರಾ? That is not correct. ನಾನು ಅದಕ್ಕೆ ಇದನ್ನ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಮೈಂಡ್ ಸೆಟ್ ಅಂತ ಹೇಳೋದು. ಆ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಮೈಂಡ್ ಸೆಟ್ ಭಾಷೆ ಹೆಸರಲ್ಲೂ ಇರಬಾರ್ದು, ಧರ್ಮದ ಹೆಸರಲ್ಲೂ ಇರಬಾರ್ದು, ಜಾತಿ ಹೆಸರಲ್ಲೂ ಇರಬಾರ್ದು.